ಆತ್ಮೀಯ ಬಂಧುಗಳೇ ತಿಂಗಳು ಜನವರಿ ಮೂರನೇ ತಾರೀಕು ಕೋಲಾರ ಕೋಲಾರ ಬಂದು ಕರೆ ನೀಡಲಾರ ಹೃದಯ ರೋಗ ಮತ್ತು ಹೃದಯ ಶಸ್ತ್ರ ಚಿಕಿತ್ಸೆ ವ್ಯಾಸ್ಕ್ಯುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಬೈಕ್ ರ್ಯಾಲಿ ಅಂದ್ಕೊಂಡಿರ್ತೀವಿ ಮೂರನೇ ತಾರೀಕು ಬಂದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಸಾರ್ವಜನಿಕ ಶಿಕ್ಷಣಾಧಿಕಾರಿಗಳಿಗೆ ಆ ಹಿಂದೆನೆ ನಾವು ಒಂದು ಮನವಿ ಕೊಟ್ಟಿರ್ತೀವಿ ಏನು ಅಂತಂದ್ರೆ ಬಂದ ದಿನ ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ರಜಾ ಘೋಷಣೆ ಮಾಡಿ ಅವತ್ತು ಬಂದು ದಿವಸ ಬಂದು ಮಕ್ಕಳು ಪರದಾಡೋ ಬೇಡ ಮಕ್ಕಳು ತೊಂದರೆ ಆಗೋವಂಥದ್ದು ಬೇಡ ಅಂತ ನಾವು ನಾವೊಂದು ಮನವಿ ಕೊಟ್ಟಿರ್ತೀವಿ ಅದಕ್ಕೆ ಆ ವೇಳೆಗೆ ಒಂದು ಎರಡು ಮೂರು ದಿವಸ ಆಗಿರ್ತದೆ ರಿಪ್ಲೈ ಬಂದಿರಲ್ಲ ಅದನ್ನು ನಾವು ಅದನ್ನ ನನಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಬೈಕ್ ರ್ಯಾಲಿ ಮುಗಿಸ್ಕೊಂಡು ನಾವೆಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಹೋಗ್ತೀವಿ ಹೋಗಿ ನಾವು ಮನ ಡಿ ಪಿ ಸಾಹೇನ ವೈಟ್ ಮಾಡ್ತೀವಿ ಅಲ್ಲಿ ನೋಡಿದಾಗ ಡಿ ಪಿ ಅವ್ರಿರಲ್ಲ ಅವ್ರ ವಿಚಾರ ತಿಳ್ಕೊಂಡಾಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದ್ದಾರೆ ಅಂತ ಹೇಳಿರ್ತಾರೆ ಆ ಸಂಬಂಧ ನಾವು ಕಚೇರಿ ಸಿಬ್ಬಂದಿ ಅವ್ರಿಗೆ ಹೇಳ್ಬಿಟ್ಟು ದೂರವಾಣಿ ಮೂಲಕ ಕೇಳಿದಾಗ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಅಂತಂದ್ರೆ ಒಂದು ಮೂವತ್ತು ನಲವತ್ತು ನಿಮಿಷಗಳ ಕಾಲ ನಮ್ಮನ್ನ ವೈಟ್ ಮಾಡ್ತಾರೆ ಯಾವಾಗ ಬೈಕ್ ರ್ಯಾಲಿ ಮುಗಿಸ್ಕೊಂಡ್ ಬಂದಿದ್ರು ಹೋರಾಟಗಾರರಿಗೆ ಕೂತ್ಕೊಂಡು ಬೇಗ ಇಲ್ಲಿ ಬರಬೇಕು ಬರಬೇಕು ಅಂತ ಹೇಳ್ಬಿಟ್ಟು ಡಿ ಪಿ ಅವರು ಈ ಕೂಡಲೇ ಕಚೇರಿಯ ಬಳಿ ಬರಬೇಕು ಅಂತ ಹೇಳ್ಬಿಟ್ಟು ಸ್ಲೋಗನ್ ಕೂತ್ಕೊಂಡು ಕೂತ್ಕೊಂಡು ಕಚೇರಿ ಮುಂದೆ ಕೂತ್ಕೊಳ್ಳುವಂತದ್ದಾಗುತ್ತೆ ಆ ಸಂದರ್ಭದಲ್ಲಿ ನಾವು ಘೋಷಣೆ ಕೂಗುವಂತಹ ಸಂದರ್ಭದಲ್ಲಿ ನಾನು ಒಬ್ಬ ಅಲ್ಲಿ ಕೂತಿರ್ತೀನಿ ಕೂತಿದ್ದಾಗ ಒಬ್ಬ ವ್ಯಕ್ತಿ ಅಲ್ಲಿರ್ತಕ್ಕಂಥವ್ರಿಗೆ ಬಂದು ನಮ್ಗೆ ಹೇಳ್ತಾರೆ ಏನು ಅಂತಂದ್ರೆ ಸಂವಿಧಾನ ಪೀಠಿಕೆಯ ಮೇಲೆ ಗೀತಾ ಸಾರ ಅಂತ ಹೇಳ್ತಾರೆ ಆ ಪಕ್ಕದಲ್ಲಿರ್ತಕ್ಕಂಥ ನಾವೆಲ್ಲ ಡಿಸ್ಕಸ್ ಮಾಡ್ಕೊತೀವಿ ಯಾಕೆ ಹಿಂಗಾಗ್ತಾ ಇದೆ ಸಂವಿಧಾನ ಪೀಠಕ್ಕೆ ಮೇಲೆ ಯಾಕೆ ಎನ್ಸಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ ಮಾತಾಡ್ಕೊಂಡು ತದನಂತರ ನಾವೇನು ಮಾಡ್ತೀವಿ ಅಂತಂದ್ರೆ ಆಯ್ತು ಪ್ರಶ್ನೆ ಮಾಡೋಣ ನಡೀರಿ ಅಂತ ಹೇಳಿಬಿಟ್ಟು ಒಳಕ್ ಹೋಗ್ತೀವಿ ನಾವು ಹೋಗಿ ಸಿಬ್ಬಂದಿ ಅವರನ್ನು ಭೇಟಿ ಮಾಡಿ ನಿಮ್ಮಲ್ಲಿ ಮುಖ್ಯಾಧಿಕಾರಿಗಳು ಯಾರು ಮುಖ್ಯ ಕಚೇರಿ ಮೇಲಧಿಕಾರಿಗಳು ಯಾರು ಅಂತ ಕೇಳಿದಾಗ ಸೂಪರ್ ಟೆಂಟ್ ನಾವು ಸೂಪರ್ ಆಗಿದ್ದೀವಿ ಸರ್ ಅಂತ ಹೇಳ್ತಾರೆ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಗೀತಾ ಸಾರದ ಒಂದು ಬ್ಯಾನರ್ ಮುಂದೆ ನಿಲ್ಲಿಸ್ಬಿಟ್ಟು ಈ ಗೀತಾಸಾರ್ ಆಗ್ತಿದ್ದೀರಲ್ಲ ಎಲ್ಲಾ ಧರ್ಮದವರು ಬರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದು ಎಲ್ಲ ಮಕ್ಕಳು ಬಂದು ವಿದ್ಯಾಭ್ಯಾಸ ಕೊಡಿ ಅಂತ ಒಂದು ಧರ್ಮ ನಾವು ಪ್ರಶ್ನೆ ಮಾಡ್ತೀವಿ ನಮ್ಮ ಉದ್ದೇಶ ಏನಾಗಿತ್ತು ಸಂವಿಧಾನ ಪೀಠಕ್ಕೆ ಮೇಲೆ ಹಾಕಿದ್ದಾರೆ ಅಂತ ನಮ್ಮ ನೋವಿತ್ತು ಬಹಳ ನೋವಿತ್ತು ಆ ನೋವನ್ನು ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ನಾವು ಹೋಗಿರ್ತೀವಿ ಹೊರತು ಅಲ್ಲಿ ಬೇರೆ ಏನು ಉದ್ದೇಶ ನಮ್ಗೆ ಇರಲ್ಲ ಆ ಸಂದರ್ಭದಲ್ಲಿ ಅವರು ಅವರು ಆ ಸೂಪ್ರಿಟೆಂಟ್ ಅವ್ರು ಹೇಳ್ತಾರೆ ನಮಗೆ ಇವಾಗ ಏನು ಇದು ಹಾಕಿದ್ದೀರಲ್ಲ ಅಂತ ನಾವು ಪ್ರಶ್ನೆ ಮಾಡಿದಾಗ ಇಲ್ಲ ಏನು ಸಂವಿಧಾನ ಸಮರ್ಪಣಾ ದಿನಕ್ಕೆ ನಾವು ಒಂದು ಸಂವಿಧಾನ ಪೀಠಿಕೆಯನ್ನ ಅಣಿಸಿದ್ವಿ ಆ ಸಂವಿಧಾನ ಪೀಠಿಕೆ ಅಣಿಸಿದ ಮೇಲೆ ಅದರ ದಿನ ಅದು ಮುಗಿತಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಗೀತಾ ಸಾರ ಅಣಿಸಿದೀವಿ ಅಂತ ಹೇಳ್ತಾರೆ ನಾವು ಅದ್ರ ಅದಕ್ಕೆ ಆಕ್ರೋಶಗೊಂಡು ನಾವು ಪ್ರಶ್ನೆ ಮಾಡ್ತೀವಿ ಗೀತಾಗೆ ಇದು ಸಂವಿಧಾನ ಪೀಠಿಕೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದಾಗ ಗೋಡೆಗಿದೆ ಸರ್ ಅದ್ರ ಮೇಲೆ ಗೀತಾಸರ ಅಣಿಸಿದ್ದೀವಿ ಅಂತ ಹೇಳ್ತಾರೆ ಹೌದಾ ಎಲ್ಲಿದೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ತೆಗಿತೀವಿ ನಾವು ಅರಿಯೋದಲ್ಲ ತಿರುವು ಮಾಡೋದು ತೆರವು ಮಾಡಿದಾಗ ಆ ಹಿಂದೆ ಇರ್ತಕ್ಕಂಥ ಒಂದು ಗೀತಾ ಅನ್ನೋ ಒಂದು ಜೆರಾಕ್ಸ್ ಅಲ್ಲಿ ಮಾಡ್ಬಿಟ್ಟು ಇವ್ರು ಅಣಿಸಿರ್ತಾರೆ ಆ ಪೀಠಿಕೆಯ ಕೆಳಗೆ ಬಿಡ್ತದೆ ನಮ್ಮ ಕಾರ್ಯಕರ್ತ ಒಬ್ಬ ಎತ್ಕೊಂತರ ಎತ್ಕೊಂಡಾಗ ನಾವು ಅದನ್ನ ಎತ್ಕೊಂಡು ಹೊರಗ್ ಬರ್ತೀವಿ ಅಲ್ಲಿವರೆಗೂ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಅದ್ ಎತ್ಕೊಳ್ಳೋದು ಇಂದು ಮತ್ತೊಂದು ಎಲ್ಲೂ ನಮ್ಗೆ ತೋರಿಸಿಲ್ಲ ಬರೀ ನಾವು ತೆಗೆಯೋದನ್ನ ಆ ಸೀಳಾಕಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಅದಕ್ಕೆ ಸಮಸ್ಯೆ ಇಲ್ಲ ಅದು ನಾವು ಹೇಳ್ತಾ ಇರ್ತಕ್ಕಂಥದ್ದು ನಾವು ತೆಗೆದಿರ್ತಕ್ಕಂಥ ಗೀತಾ ಸಾರ ಅಂಬೇಡ್ಕರ್ ಅವ್ರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ಇರ್ತಕ್ಕಂಥ ಗೀತಾ ಸಾರ ನಾವು ತೆಗೆದಿದ್ದೀವಿ ಹಾಗಾಗಿ ಯಾವುದೇ ಶ್ರೀಕೃಷ್ಣನಿಗಾಗ್ಲಿ ಭಗವಂತನಿಗಾಗ್ಲಿ ನಾವು ದಕ್ಕಿ ಅವರ ಧಾರ್ಮಿಕ ಭಾವನೆ ಅವ್ರನ್ನ ಆರಾಧಿಸುವಂಥವ್ರಿಗೆ ಅವ್ರನ್ನ ಕೂಸುವಂಥವ್ರ ಧಾರ್ಮಿಕ ಭಾವನೆಗಳು ಧಕ್ಕೆ ಬರೋ ರೀತಿಯಲ್ಲಿ ನಾವು ಯಾವುದೇ ನಾವು ನಡ್ಕೊಂಡಿಲ್ಲ ನಡ್ಕೊಳ್ಳೋದು ನಾವಲ್ಲ ನಾವು ಸಂವಿಧಾನ ಒಪ್ಪುವಂಥವ್ರು ಭಾರತದ ಕಾನೂನ ಒಪ್ಪುವಂಥವ್ರು ಎಲ್ಲ ಧರ್ಮದನ್ನ ನಾವು ಜೊತೆಗೂಡ್ಕೊಂಡು ಸರ್ವಧರ್ಮದ ಶಾಂತಿಯ ತೋಟ ನಿರ್ಮಾಣ ಮಾಡಬೇಕು ಅಂತ ಕರೆಸ್ಕೊಂಡಿರ್ತಕ್ಕಂಥವ್ರು ನಾವು ಯಾವುದೇ ಧರ್ಮದ ಒಬ್ಬ ಒಬ್ಬ ಧರ್ಮಗುರುಗಳನ್ನಾಗ್ಲಿ ಒಬ್ಬ ಭಗವಂತ ಶ್ರೀಕೃಷ್ಣ ಅಂಥವ್ರನ್ನಾಗಲಿ ನಾವು ನಾವು ಇದಕ್ಕೆ ಬೇರೆ ದೃಷ್ಟಿಯಲ್ಲಿ ನೋಡೋವಂಥ ಪ್ರಮೇಯನೇ ಇಲ್ಲ ಅಂತ ನಾನು ಈ ಮೂಲಕ ಹೇಳ್ಕೊತಾ ಇದ್ದೀನಿ ಅದು ಕೆಲವರು ಅವರ ಭಾವನೆಗಳು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವ್ರು ಹೇಳ್ತಾರೆ ಏನು ಅಂತಂದರೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಿಜವಾಗ್ ಯಾರ್ಯಾರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ನಾನು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಇದರಲ್ಲಿ ರಾಜೀನಾಮಿ ಇದೆ ಅವ್ರಿಗೆ ನೋವಾಗಿದ್ದರೆ ಆ ನೋವಲ್ಲಿ ನಾವು ಬೇರೆ ಥರ ಏನು ನಾವು ತಿಳ್ಕೊಳ್ಳುವಂಥ ಈ ಸ್ಥಿತಿಯಲ್ಲಿ ನಾವಿಲ್ಲ ನಾವೆಲ್ಲ ಅಂಬೇಡ್ಕರ್ ಅವನು ಒಪ್ಪುವಂಥವ್ರು ಅಂಬೇಡ್ಕರ್ ಅವರು ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥವ್ರು ಒಪ್ಪುವಂಥವ್ರು ನಾವು ಬೇರೆ ಧರ್ಮದ ಒಬ್ಬ ಇನ್ನೊಂದು ಮತ್ತೊಂದು ಧರ್ಮದ ಇವರು ವಿಚಾರದಲ್ಲಿ ಮಾತಾಡೋದ್ರೆ ಇಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಧರ್ಮದ ಶ್ರೀಕೃಷ್ಣ ಅವರ ವಿರುದ್ಧವಾಗಿ ನಾವು ಅವ್ನ ಅರಿಯೋದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಅಂತ ಮಾಡಿರ್ತಕ್ಕಂಥದ್ದಲ್ಲ ನಾನು ಬೇಷರತ್ತಾಗಿ ಆ ಆರಾಧಕರು ಏನಿದ್ದಾರೆ ಶ್ರೀಕೃಷ್ಣ ಅವರ ಆರಾಧಕರು ಆ ಭಗವಂತನ ಆರಾಧಕರು ಮತ್ತೆ ಆ ಸಮುದಾಯದ ಏನು ಯಾವುದೋ ಸಮುದಾಯ ಏನಿದೆ ಆ ಸಮುದಾಯದವ್ರಿಗೇನಾದರೂ ನೋವಾಗಿದ್ದರೆ ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಈಗಾಗಲೇ ನನ್ನ ಮೇಲೆ ಕಾನೂನು ರೀತಿಯಲ್ಲಿ ದೂರ ದಾಖಲಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಏನು ಏನಿರುತ್ತೆ ಅದ್ರ ಪ್ರಕಾರ ನಾನು ತಲೆಬಾಗ್ತೀನಿ ಏನು ಕಾನೂನು ಪ್ರಕಾರ ನಮ್ಮ ಮೇಲೆ ದೂರು ದಾಖಲಾಗಿದೆ ಅದು ಏನು ಎನ್ಕ್ವೈರಿಗಳು ಇಡ್ತಾ ಇದೆ ಆ ತಲೆಬಾಗಿ ನಾನು ಅದು ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಡ್ಕೊತೀನಿ ನಾವು ಅಂಬೇಡ್ಕರ್ ಅನುಮಾಯಿಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮನಸ್ಸಿಗೆ ನೋವು ತರುವಂಥ ರೀತಿ ನಾವು ನಡ್ಕೊಳ್ಳಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ